ಯಾರ ಕೂಗುಗೆ ಇಡೀ ರಾಜ್ಯದ ಜನ ಎದ್ ನಿಲ್ತಾರೋ, ಯಾರ ಹೆಸರಿಗೆ ಇಡೀ ಊರ್ ಊರ್ ಜನತೆನೆ ಪ್ರಾಣ ಬೇಕಾದ್ರೂ ಕೊಡ್ತಾರೋ, ಆ ಹೆಣ್ಣಿನ ಹೆಸರು ಶಕ್ತಿನೂ ಅಲ್ಲ, ನಿಮ್ಮನೆ ನಾಯಿನೂ ಅಲ್ಲ, ಹುಲಿ, ಹೆಣ್ಣು ಹುಲಿ.
ಇಂದು ಬೆಳಿಗ್ಗೆ ಶೇಷಾದ್ರಿಪುರಂನಿಂದ ಹೊರಟ ಸ್ಕೂಲ್ ಬಸ್ ಒಂದು ಸರಿಸುಮಾರು ಎಂಟು ಮೂವತ್ತರ ಸಮಯದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಹಳ್ಳಕ್ಕೆ ಬಿದ್ದು ಅಪಘಾತ ಸಂಭವಿಸಿದೆ. ಇದಕ್ಕೆ ಕಾರಣ ಶುರುವಾಗದ ರಸ್ತೆ ಕಾಮಗಾರಿ ಎನ್ನಲಾಗಿದೆ.
ಈ ರಸ್ತೆಯಲ್ಲಿ ಸಂಭವಿಸಿರುವ ಅಪಘಾತ ಇದೇ ಮೊದಲಲ್ಲ. ಕಳೆದ ಎರಡು ವರ್ಷಗಳಲ್ಲಿ ಐದು ಅಪಘಾತ ಸಂಭವಿಸಿದ್ದು, ಸರಿಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ.
ಈ ಘಟನೆಗೆ ಸಂಬಂಧಿಸಿದಂತೆ ನಾನಾ ಕಡೆ ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರು ಪ್ರತಿಭಟನೆ ನಡೆಸುತ್ತಿದ್ದು, ಅಲ್ಲಲ್ಲಿ ಲಘು ಲಾಠಿ ಪ್ರಹಾರ ನಡೆದಿದೆ.
All over Karnataka, the students have been protesting against this incident. This issue has taken a different political turmoil now.
ನಾನಿಟ್ಟು ಗುರಿಗೆ ಅಡ್ಡ ಬಂದ್ರೆ ಕುರಿ ಕಡ್ದಂಗ್ ಕಡ್ದು ಬಿಡ್ತೀನಿ. ಎತ್ಕೊಂಡೋಗ್ರ ಇವ್ನ.
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರ ನಡೆಸ್ತಕ್ಕಂಥ ಒಂದು ಯೋಗ್ಯತೆ ಇಲ್ಲ. ನಡೆದಿರೋ ಘಟನೆ ಬಗ್ಗೆ ಸತ್ಯಾಂಶವನ್ನು ನಿಮಗೂ ಹೇಳೋದಿಲ್ಲ, ನಮಗೂ ಹೇಳೋದಿಲ್ಲ. ಆದ್ರಿಂದ ಒಂದು ವೇಳೆ ಸತ್ಯಾಂಶವನ್ನು ಹೇಳೋದೇ ಆದ್ರೆ ದೇವ್ರ ಮುಂದೆ ಪ್ರಮಾಣ ಮಾಡಿ ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ನಾನ್ ಸಿದ್ಧ ರೀ, ಎಲ್ಲಕ್ಕೂ ಸಿದ್ಧ. ಬಂಡ ಬಂಡ ಸರ್ಕಾರ ಇದು. ಅಲ್ಲಿಗೆ ಅಲ್ಲಿಗೆ ಬಂದು ಉತ್ತರ ಕೊಡ್ತೀವಿ. ಪಾದಯಾತ್ರೆ ಮಾಡ್ಕೊಂಡ್ ಬರ್ತೀವಿ. ನಿಮ್ ಪಕ್ಷವೋ ನಮ್ ಪಕ್ಷವೋ ನೋಡೇ ಬಿಡೋಣ.
ಇದು ಪಕ್ಷದ್ದಲ್ಲ, ದೇಶದ ಭವಿಷ್ಯದ ಪ್ರಶ್ನೆ. ಈ ಭವಿಷ್ಯನ ರಕ್ಷಿಸೋದು ನಮ್ಮೆಲ್ಲರ ಕರ್ತವ್ಯ. ಆದರೆ ಇವತ್ತ ಹೂ ಅರಳುವುದಕ್ಕಿಂತ ಮುಂಚೆನೆ ಚಿವುಟಿ ಬಿಟ್ರು. ಈ ಅನ್ಯಾಯದ ಕೂಗಿಗೆ ನಮ್ಮೆಲ್ಲರ ಧ್ವನಿ ಪ್ರತಿಭಟನೆ.
ರಾಮಾಯಣದಲ್ಲಿ ಒಬ್ಬನೇ ರಾವಣ, ಮಹಾಭಾರತಕ್ಕೆ ಒಬ್ಬನೇ ದುರ್ಯೋಧನ. ಆದರೆ ಇವತ್ತಿನ ಭಾರತಕ್ಕೆ
ಹಾ ಹೇಳಿ.
ಟಿವಿ ನೋಡ್ತಾ ಇದ್ದೀರೇನ್ರಿ?
ಅದ್ರ ಮುಂದೆನೆ ಕುಂತೀವ್ನಿ. ಎರಡು ಓವರ್ಗೆ ಇಪ್ಪತ್ತು ರನ್ ಬೇಕು. ಒಂದು ಕೋಟಿ ಕಟ್ಟಿವ್ನಿ ಸ್ವಾಮಿ, ಇಂಡಿಯಾದವ್ರು ಸೋಲ್ತಾರೆ ಅಂತ.
ಪ್ರತಿ ಚಾನಲ್ನಲ್ಲೂ ನಮ್ಮ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ. ಬೀದಿ ಬೀದಿಲೂ ಸ್ಟ್ರೈಕ್ ನಡೀತಾ ಇದೆ. ನೀವೊಬ್ಬ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್, ನಿಮ್ ಬೇಜವಾಬ್ದಾರಿಯಿಂದ ಸ್ಕೂಲ್ ಬಸ್ ಹಳ್ಳಕ್ ಬಿದ್ದು ಮಕ್ಕಳು ಸತ್ತಿದ್ದಾರೆ. ನೀವು ನೋಡಿದ್ರೆ ಟಿವಿಲಿ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ದೀರಾ. ನಾಚಿಕೆ ಆಗಲ್ವೇನ್ರಿ ನಿಮಗೆ?
ಆ ನಾಚಿಕೆ ಗೀಚಿಕೆ ಎಲ್ಲ ನಮ್ಮ ರಾಯದುರ್ಗದಿಂದ ಆಚಿಕೆ ಸ್ವಾಮಿ. ದಿನ ಬೆಳಗಾದ್ರೆ ನಮ್ಮ ಜನ ಅದೇ ರಸ್ತೆಯಲ್ಲಿ ಅಡ್ಡಾಡ್ತಾ ಇರ್ತಾರೆ. ಯಾವನಾದ್ರೂ ಒಬ್ಬ ಈ ರಸ್ತೆ ಸರಿಯಾಗಿಲ್ಲ ಅಂತ ಕಂಪ್ಲೇಂಟ್ ಮಾಡೋವನ? ಮಾಡಲ್ಲ. ಯಾಕೆ ಗೊತ್ತಾ? ಅವನು ಅವನ ಕಡೆಯವರು ಸಾಯ್ತಾರೆ ಅಂತ ಅವನಿಗೂ ಗೊತ್ತಿರಲ್ಲ. ಹಣೆ ಬರಹಕ್ಕೆ ಹೊಣೆ ಯಾರು ಸ್ವಾಮಿ? ಸತ್ತಾದ್ಮೇಲೆ ಅವನ ಕಡೆಯವರು ಬಂದು ದೊಂಬಿ ಎಬ್ಬಿಸ್ತಾರೆ, ಟಿವಿಯವರು ಅದನ್ನ ಲೈವ್ ಆಗಿ ತೋರಿಸ್ತಾರೆ. ಬದುಕಿರೋ ಜನ ಹೀಗೋ ಉಂಟೆ ಅಂತ ನೋಡ್ತಾರೆ. ಒಟ್ನಲ್ಲಿ ಸತ್ತವ್ರ ಮನೆಗೆ ಪರಿಹಾರ ಧನ ಬೇಕು, ಟಿವಿ ಅವ್ರಿಗೆ ಟಿ ಆರ್ ಪಿ ಬೇಕು, ಅಪೋಸಿಷನ್ ಅವ್ರಿಗೆ ಕಾರಣ ಬೇಕು, ನೀವು ಸೀಟ್ನಲ್ಲಿ ಉಳಿಬೇಕು.
ರೀ, ನೀವು ಹೀಗೆಲ್ಲ ಮಾತಾಡಿದ್ರೆ ನನ್ನ ಜನರಿಗೆ ಏನು ಅಂತ ಉತ್ತರ ಕೊಡ್ಲಿರಿ?
ಅಯ್ಯೋ, ಇದು ಭಾರತ ಸ್ವಾಮಿ, ಇಲ್ಲಿ ಯಾವುದಕ್ಕೂ ಉತ್ತರ ಇಲ್ಲ, ಬರೀ ಪ್ರಶ್ನೆಗಳೇ. ತಲೆಗೊಂದೊಂದೇ ಪ್ರಶ್ನೆ ಅಂದ್ರು ನೂರ ಮೂವತ್ತೆಂಟು ಕೋಟಿ ಪ್ರಶ್ನೆಗಳು. ನಮ್ಮ ಜನಗಳಿಗೆ ಬೇಸಿಕ್ ಪ್ಲಾನಿಂಗೇ ಇಲ್ಲ, ಸರಿಯಾಗಿ ವೋಟ್ ಮಾಡಕ್ಕೆ ಬರಲ್ಲ ಇವಕ್ಕೆ. ಈಗ ಜನ ಸರ್ಕಾರಕ್ಕೆ ಪ್ರಶ್ನೆ ಹಾಕದ ಹಾಗೆ ಸರ್ಕಾರನೂ ಜನಗಳಿಗೆ ಪ್ರಶ್ನೆ ಹಾಕ್ಬೋದು. ಎರಡು ಮಕ್ಕಳಿಗಿಂತ ಜಾಸ್ತಿ ಯಾಕೆ? ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಯಾಕೆ? ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸಿಲ್ಲ ಯಾಕೆ? ಟ್ರಾಫಿಕ್ ರೂಲ್ಸ್ ಅನ್ನ ಸರಿಯಾಗಿ ಫಾಲೋ ಮಾಡಲ್ಲ ಯಾಕೆ? ಹಂಗೆ ಭಾರತ ಎಷ್ಟು ದೊಡ್ಡದಿದೆಯೋ ಅದರಲ್ಲಿರೋ ಸಮಸ್ಯೆಗಳು ಅಷ್ಟೇ ದೊಡ್ಡದಾಗೋ ಸ್ವಾಮಿ. ಈಗ ಎಲ್ರಿಗೂ ಒಂದೊಂದು ಚಡ್ಡಿ ಹೊಲ್ಸಕ್ ಹಾಕಿಲ್ಲ, ಅವ್ರವ್ರ ಚಡ್ಡಿನ ಅವ್ರವ್ರೇ ಹೊಲ್ಸ್ಕೋಬೇಕು, ಅಬ್ಬ ಅವ್ರವ್ರೇ ಹಾಕಬೇಕು.
ರೀ ಬೆಟ್ಟೇಗೌಡ್ರೆ, ನನ್ನ ಪ್ರೆಷರ್ನ ಅರ್ಥ ಮಾಡ್ಕೊಳ್ರಿ.
ಸ್ವಾಮಿ, ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ರಾತ್ರಿ ಊಟ ಆದ್ಮೇಲೆ ಎರಡೇ ಎರಡು ಬಾಳೆಹಣ್ಣು ತಿನ್ನಿ, ಬೆಳಗ್ಗೆ ಎದ್ದ ತಕ್ಷಣ ಪ್ರೆಷರ್ ಹಂಗೆ ಕಿತ್ಕೊಂಡು ಹೊಂಟೋಯ್ತದೆ. ಈಗ ಲಾಸ್ಟ್ ಎರಡೇ ಎರಡು ಬಾಲ್ ಐತೆ, ಮಡಗ್ಲಾ?
ಏಯ್,
ಅಣ್ಣ,
ಅದೇನೋ ಸ್ಟೂಡೆಂಟ್ ಸ್ಟ್ರೈಕ್ ಅಂತೆ, ಏನ್ ಮಾಡ್ಬೇಕು ಅಂತ ಹಾ ಲೇ, ಇಂಡಿಯಾದವ್ರು ಸೋತ್ಬಿಟ್ರಲ್ಲ.
ಗೊತ್ತಣ್ಣ.
ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಿಮ್ಮನ್ನ ಭೇಟಿಯಾಗೋವರೆಗೂ ಎಲ್ಲರೂ ಸಮಾಧಾನವಾಗಿರಿ.
ಬೇಕೇ ಬೇಕು, ನ್ಯಾಯ ಬೇಕು.
ಶಾಂತಿ, ಸಮಾಧಾನ, ಯಾರು ತಾಳ್ಮೆ ಕಳ್ಕೋಬೇಡಿ. ಶಾಂತಿ, ಸಮಾಧಾನವಾಗಿರಿ. ಶಾಂತಿ ಶಾಂತಿ ಶಾಂತಿ, ತಾಳ್ಮೆ ಕಳ್ಕೋಬೇಡಿ, ಯಾರು ತಾಳ್ಮೆ ಕಳ್ಕೋಬೇಡಿ. ಸಮಾಧಾನ, ಸಮಾಧಾನವಾಗಿರಿ. ಶಾಂತಿ, ಯಾರು ತಾಳ್ಮೆ ಕಳ್ಕೋಬೇಡಿ. ಶಾಂತಿ ಶಾಂತಿ, ಸಮಾಧಾನ, ಯಾರು ತಾಳ್ಮೆ ಕಳ್ಕೋಬೇಡಿ. ಶಾಂತಿ.
ಕರ್ಕೊಂಡೋಗಿ ಆಸ್ಪತ್ರೆಗೆ.
ಏಯ್, ಇದು ಯಾರ ಸೊತ್ತು ಹೇಳು?
ಸಾರ್ವಜನಿಕರು ಸತ್ತು.
ಸಾರ್ವಜನಿಕರು ಅಂದ್ರೆ ಯಾರು ಅಂತ ಗೊತ್ತೇನೋ? ಅವರು ಇವರು ನಿಮ್ಮ ಅಪ್ಪ ಅಮ್ಮ ಅಣ್ಣ ತಂಗಿ ಸಂಬಂಧಿಕರು. ನಿನ್ನನ್ನ ಇಲ್ಲಿ ಕಳ್ಸಿರೋನು, ಅವನ ಹುಟ್ಟಿಸಿರೋನು ನಾನು ಅಷ್ಟೇ. ಯಾಕೆ ನಿನ್ನಂತ ಬೋಳಿ ಮಗನ್ನು ಸಾರ್ವಜನಿಕ ಅಂತಾರೋ ಕಣೋಲೆ? ನೀನ್ ಓಡಾಡೋ ರೋಡು, ಕುಡಿಯೋ ನೀರು, ತಿನ್ನೋ ಅನ್ನ, ಸ್ಕೂಲು, ಕಾಲೇಜು ಇವೆಲ್ಲ ನಮ್ ಸೊತ್ತೆ. ಸರ್ಕಾರ ನಾವ್ ರಚಿಸ್ತೀವಿ ನಮ್ಮನ್ನ ರಕ್ಷಿಸ್ಲಿ ಅಂತ. ಆದ್ರೆ ನಿಮ್ಮಂತ ನರಭಕ್ಷಕರು ಬಂದು ಬಗೆದು ಬಿಡ್ತೀರಾ. ನಿಮ್ಮಂತವನ್ನ ಸಿಗದಾಗೋಕೆ ನಾನ್ ಇಲ್ಲಿಗೆ ಬಂದಿರೋದು. ನೀವಿಲ್ಲಿ ಮಾಡ್ತಿರೋ ಕಿತ್ತೋಗಿರೋ ಕೆಲ್ಸಕ್ಕೆ ನಾಳೆ ಇಲ್ಲಿರೋ ಅಮಾಯಕ ಜನ ಬೆಲೆ ಕಟ್ತಾರೆ. ಇದು ಇವ್ರಿಗೆ ಮಾತ್ರ ಹೇಳ್ತಾ ಇಲ್ಲ, ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ. ಸಾರ್ವಜನಿಕರ ಸ್ವತ್ತಿನ ಮೇಲೆ ಇಂಥವ್ರ ಕೈ ಇಟ್ರೆ ಕತ್ತರಿಸ್ಬಿಡಿ. ಇದೆಲ್ಲ ಹೇಳ್ತಾ ಇರೋದು ನಿಮ್ಗೆ ಗೊತ್ತಿರ್ಲಿ ಅಂತಲ್ಲ, ನಿಮ್ಮ ಹಕ್ಕು. ಸ್ಟೂಡೆಂಟ್ಸ್ ಯಾರು, ರೌಡಿಗಳು ಯಾರು ಅಂತ ಗೊತ್ತಾಗಲ್ಲ ನಿಮ್ಗೆ? ಈ ಕಂತ್ರಿ ನಾಯಿಗಳನ್ನ ಒದ್ದು ಬೋನಲ್ಲಿ ಹಾಕಿ.